ಹಾಯ್ ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಫ್ರೆಂಡ್ಸ್ ಇಲ್ಲಿ ನೋಡಿರಿ, ನಾನು ಇವತ್ತಿನ ಈ ವಿಡಿಯೋದಾಗ ನಾನು ಹೆಸರು ಕಾಳನ್ನು ಬಸ್ದು ಪಲ್ಯ ಮಾಡಿದ್ದನ್ನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೆ ನಾನು. ಇವತ್ತಿನ ವಿಡಿಯೋದಲ್ಲಿ ಅದೇನೋ ನಾವು ಬಸ್ತಿರೋ ಕಟ್ಟು ಇರ್ತದಲ್ಲ, ಅದರದ್ದು ಅದರಿಂದ ಏನು ಇವು ಬೆನಿಫಿಟ್ಸ್ ಐತಿ ಹೆಸ್ರು ಕಾಳು ಕಟ್ಟು ಕುಡಿಯೋದ್ರಿಂದ, ಆಮೇಲೆ ಅದನ್ನು ಯಾವ ಥರ ನಮ್ಮ ಮನೇಲಿ ನಾವು ಸಿಂಪಲ್ಲಾಗಿ ಅದನ್ನ ಒಂದು ರಸಮ್ ಥರ ಮಾಡ್ಕೋಬೋದು ಅಂತ ನಾನು ನಿಮಗೆ ಇವತ್ತಿನ ವಿಡಿಯೋದಾಗ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿರಿ, ಆ ಕಟ್ಟೆ ನಾನು ಬಸ್ದು ಇಟ್ಕೊಂಡಿದ್ನಲ್ಲ ಅದನ್ನ ನಾನು ಯಾವ ಪಾತ್ರೆ ಸಾಂಬಾರು ಮಾಡ್ತೇನಲ್ಲ ರಸಮ್ಮು ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಅರಶಿನ ಪುಡಿ, ಖಾರ, ಆಮೇಲೆ ಉಪ್ಪು ಹಾಕಿ ಅದನ್ನ ಕುದಿಯೋಕೆ ಇಟ್ಟೇನಿ ರೀ. ಆಮೇಲೆ ನಾನೇನು ಪಲ್ಯ ಮಾಡೋಕ್ಕಂತ ಕಾಳು ಬಸ್ದಿಟ್ಕೊಂಡಿದ್ನಲ್ಲ ರೀ, ಆ ಕಾಳಿನಲ್ಲಿ ಒಂದೆರಡು ಸ್ಪೂನಿನಷ್ಟು ಕಾಳನ್ನು ನಾನು ತಕ್ಕೊಂಡು ಅದ್ರ ಜೊತೆಗೆ ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರದಷ್ಟು ನಾನು ಹುಣಸೆಹಣ್ಣನ್ನು ಎರಡನ್ನೂ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಅದನ್ನ ಎರಡನ್ನೂ ಚೆನ್ನಾಗಿ ಕಿವುಚ್ಕೊಂಡು ಅದ್ರದ್ದು ರಸನ ನಾನು ತಕ್ಕೊಂಡಿದ್ದೆ, ಅದನ್ನು ಇದಕ್ಕೆ ಹಾಕೇನಿ ಈಗ. ಆಮೇಲೆ ಇನ್ನೊಂದು ಫ್ರೆಂಡ್ಸ್, ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕಿದ್ದು ವೀಡಿಯೋ ಸ್ಕಿಪ್ ಆಗೈತಿ, ಇದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕ್ಯಬೇಕು, ಮುಖ್ಯ ಇರೋದ ಇದು, ಅದ ಇದನ್ನು ಸ್ಕಿಪ್ ಆಗಿಬಿಟ್ಟೈತಿ. ಮತ್ತೇನಪ್ಪ ಅಂತಂದ್ರೆ ಇದಕ್ಕೆ ಉಪ್ಪು, ಅರಶಿನ ಪುಡಿ, ಖಾರ, ಹುಳಿ, ಬೆಲ್ಲ ಇದಿಷ್ಟನ್ನು ಹಾಕ್ಕೊಂಡು ಇದು ಒಂದು ಕುದಿ ಬರೋ ತನಕ ಕುದಿಸಿ ನೆಕ್ಸ್ಟ್ ಅದಕ್ಕೆ ಮಾಮೂಲಿಯಾಗಿ ನಾವು ಎಲ್ಲ ಸಾರಿಗೂ ಒಗ್ಗರಣೆ ಏನು ಹಾಕ್ಕಂತವಲ್ಲ, ಸಾಸ್ವೆ, ಕರಿಬೇವು, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಿದರೂ ಟೇಸ್ಟಾಗಿರ್ತೈತಿ. ಹಾಗಾಗಿ ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿ ಅಷ್ಟು ನಾನು ಸ್ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡೇನಿ. ಇಂಗು ಇದಿಷ್ಟನ್ನು ಹಾಕಿ ಒಗ್ಗರಣೆ ಹಾಕಬೇಕ್ರಿ. ಇನ್ನು ಅದನ್ನು ಹಾಕ್ಕೊಂಡು ಒಂದು ಎರಡು ಕುದಿ ಕುದಿಸ್ಬಿಟ್ರೆ ನಮ್ಮ ರಸಮ್ಮು, ಹೆಸ್ರು ಕಾಳು ಕಟ್ಟಿನ ರಸಮ್ಮು ರೆಡಿ ಆಯಿತು. ಫ್ರೆಂಡ್ಸ್ ಇಲ್ಲಿ ನೋಡಿರಿ, ನಮ್ಮ ಮನ್ಯಾಗ ಇವತ್ತಿಗೂ ಪಿತ್ತಕ್ಕೆ ಯಾರಿಗಾದರೂ ಪಿತ್ತ ಜಾಸ್ತಿ ಆಗಿ ತಲೆ ಸುತ್ತು ಬರೋದು, ವಾಮಿಟಿಂಗ್ ಆಗ್ತಾ ಇರೋದು, ಈ ಥರ ಏನಪ್ಪ ಏನಾರಾದರೂ ಆಯ್ತಪ್ಪ ಅಂತಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಮಾವರು ಇವತ್ತಿಗೂ ಅದನ್ನು ನಾವು ಅದನ್ನ ಕುಡಿಯೋದಂದ್ರೆ ಹೆಸ್ರು ಕಾಳನ್ನ ನಾವು ಬೆಳಗ್ಗೆ ಹೊತ್ತು ಒಂದು ಮೂರಿಂದ ಒಂದು ವಾರದ ತನಕ ಅದನ್ನು ಕುದಿಸ್ಕೊಂಡು ಖಾಲಿ ಹೊಟ್ಟೆಯಾಗ ಅದೇನು ಬರ್ತೈತಲ್ಲ ರಸ ಕುದಿಸಿದ್ದು ಕಟ್ಟು, ಆ ಕಟ್ಟಿಗೆ ಒಂದು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಾಗ ಕುಡ್ಕೊಂತ ಬಂದ್ರೆ ಮೂರು ದಿನದಿಂದ ಒಂದು ವಾರದೊಳಗನ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೇನೆ ರೀ, ಯಾವುದೇ ತಲೆ ಸುತ್ತಿಲ್ದಂಗೆ ಪಿತ್ತ ಕಡಿಮೆ ಆಗ್ತೈತಿ. ಇದು ನಮ್ಮ ಮನೇಲಿ ನಾವು ಇವತ್ತಿಗೂ ನಾವು ಇದನ್ನ ಮಾಡ್ತೇವೆ. ಇದನ್ನು ದಯಮಾಡಿ ಯಾರಿಗಾದರೂ ಪಿತ್ತದಿಂದ ತಲೆ ಸುತ್ತು ಬರ್ತಾ ಇದ್ದರೆ ಈ ಒಂದು ಹೆಸರು ಕಾಳನ್ನ ಕುದಿಸ್ಕೊಂಡು ಈ ಥರ ಕಟ್ ಮಾಡ್ಕೊಂಡು ಕುಡೀರಿ. ಆಮೇಲೆ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡು ಕರೆ ಹೆಸರು ಕಾಳು ಅಂತ ಸಿಗ್ತೈತೆ ರೀ. ಆ ಒಂದು ಹೆಸರು ಕಾಳು ಸಿಕ್ಕರಂತ್ರಕಿ ಇನ್ನೂ ತುಂಬ ಒಳ್ಳೆಯದು. ಆದರೆ ಈ ಕಡೆ ದಾವಣಗೆರೆ ಸೈಡೆಲ್ಲ ಸಿಗಲ್ಲ ಕರೆ ಹೆಸರು ಕಾಳು. ಅಂಥದ್ದೇನಾರ ಸಿಕ್ಕರೆ ನಾವು ತಗೊಂಡು ಬಂದು ಇಟ್ಕೊಂಡಿರ್ತೇವೆ. ಈಗ ನಾನು ಈ ಒಂದು ಹೆಸರು ಕಾಳಿಂದ ನಿಮಗೆ ತೋರಿಸ್ಕೊಟ್ಟೇನಿ. ನಿಮ್ಗೆ ಯಾವ ಆ ಹೆಸರು ಕಾಳು ಸಿಕ್ಕರೆ ಅದು, ಆಮೇಲೆ ಇದು ಗ್ರೀನ್ ಕಲರ್ ಸಿಕ್ಕರೆ ಇದು, ಇದು ಯಾವುದನ್ನಾದರೂ ನೀವು ಕುದಿಸ್ಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆ ಕುಡೀರಿ. ಆಮೇಲೆ ಇನ್ಮೇಲಂತ್ರಕಿ ಬೇಸಿಗೆ ಸ್ಟಾರ್ಟ್ ಆಯಿತು. ಈ ಒಂದು ಬೇಸಿಗೆಗೆ ಈ ಒಂದು ಹೆಸರು ಕಾಳನ್ನ ಉಪಯೋಗ ಮಾಡೋದ್ರಿಂದ ದೇಹನ ಯಾವಾಗಲೂ ತಂಪಾಗಿಡ್ತೈತಿ.
ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಮತ್ತೆ ಇದೇ ಒಂದು ಹೆಸರು ಕಾಳಿಂದ ಮತ್ತು ಬೇರೆ ಬೇರೆ ರೆಸಿಪಿನ ಟ್ರೈ ಮಾಡಿ ನಿಮಗೆ ಮತ್ತೆ ಅದರಲ್ಲಿ ಬರುವಂಥ ಯೂಸಸ್ನ ನಾನು ಹೇಳ್ತೇನೆ ರೀ. ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ.